ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ ಹಾಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಹರ್ಷಿ ಅಮರಾರವರು ಆಂಡ್ರೊಮೆಡಾ ಗ್ಯಾಲಕ್ಸಿಯಲ್ಲಿ ಸಪ್ತಋಷಿಗಳ ಕೆಲಸದ ಮೇರೆಗೆ ಹೋಗಿದ್ದಾರೆ ಅನ್ನೋ ವಿಷಯ ನಿಮಗೆ ಗೊತ್ತೇ ಇದೆ. 1982ರಲ್ಲಿ ಮಹರ್ಷಿ ಅಮರಾರವರು ದೇಹತ್ಯಾಗ ಮಾಡಿದ ಮೇಲೆ ಋಷಿಗಳು ಅವರನ್ನು ಆಂಡ್ರೊಮೆಡಾ ಗ್ಯಾಲಕ್ಸಿಗೆ ಕಳಿಸುತ್ತಾರೆ. ಅದರ ಉದ್ದೇಶ ಏನೆಂದರೆ, ಆಂಡ್ರೊಮೆಡಾ ಗ್ಯಾಲಕ್ಸಿಯಲ್ಲಿರುವ ಒಂದು ಭೂಮಿಯಲ್ಲಿ ಸನಕ ಸನಾದಿ ಮಹರ್ಷಿಗಳು ಮನೋಮಯ ಕೋಶವನ್ನು ಉತ್ಪಾದಿಸುವ ಕಾರ್ಖಾನೆಯನ್ನು ನಿರ್ವಹಿಸುತ್ತಿದ್ದು, ಅಮರರವರು 60 ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡುವುದಕ್ಕಾಗಿ ಹೋಗಿದ್ದಾರೆ. ಮಹರ್ಷಿ ಅಮರರವರು ಈ ಭೂಮಿಯ ಮೇಲಿದ್ದಾಗ, ಅಂದರೆ 1974ರಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಅವರನ್ನು ಆಂಡ್ರೊಮೆಡಾ ಗ್ಯಾಲಕ್ಸಿಗೆ ಒಂದು ಕೆಲಸಕ್ಕಾಗಿ ಕಳುಹಿಸುತ್ತಾರೆ. ಹಾಗಾದರೆ ಅಮರರವರು ಅಲ್ಲಿಗೆ ಯಾಕೆ ಹೋದರು ಮತ್ತು ಅಲ್ಲಿ ಹೋಗಿ ಯಾವ ಕೆಲಸವನ್ನು ಮಾಡಿದರು ಅನ್ನೋ ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು 1974ರ ಸಮಯ. ಆಗ ತಾನೇ ಕಲಿಯುಗ ಮುಗಿದು ಪ್ರಳಯಕಾಲ ಶುರುವಾಗಿದ್ದರಿಂದ ಸಪ್ತರ್ಷಿಗಳ ಕೆಲಸ ಹೆಚ್ಚಾಗಿತ್ತು. ಆಗಿನ ಸಪ್ತರ್ಷಿಗಳ ನಾಯಕರಾದ ಮಾರ್ಕಂಡೇಯ ಋಷಿಗಳು ಕೆಲಸದ ನಿಮಿತ್ತ ಒಮ್ಮೆ ಬ್ರಹ್ಮಲೋಕಕ್ಕೆ ಹೋದಾಗ ಅಲ್ಲಿ ಅವರನ್ನು ಭೇಟಿ ಮಾಡಿದ ಮನುಷ್ಯರ ಮನೋಮಯ ಕೋಶವನ್ನು ವಿತರಿಸುವ ಮುಖ್ಯಸ್ಥನು ಮುಂಬರುವ ಸತ್ಯಯುಗಕ್ಕೆ ಬೇಕಾದ ಮನೋಮಯ ಕೋಶಗಳ ಕೊರತೆಯಿದ್ದು ಅದನ್ನು ಕೂಡಲೇ ಬ್ರಹ್ಮಲೋಕಕ್ಕೆ ಕಳುಹಿಸಿಕೊಡಿ ಎಂಬ ಸಂದೇಶವನ್ನು ಸನಕ ಸನಂದ ಸನತ್ಕುಮಾರ ಋಷಿಗಳಿಗೆ ತಿಳಿಸಿ ಎಂದು ಕೋರಿಕೊಳ್ಳುತ್ತಾರೆ. ಭೂಮಿಯ ಮೇಲೆ ಹುಟ್ಟುವ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಭಾವನೆಗಳನ್ನು ಉದ್ದೀಪನಗೊಳಿಸುವ ಮನೋಮಯ ಕೋಶವೂ ಇದ್ದು ಅದು ಯುಗದಿಂದ ಯುಗಕ್ಕೆ ಬದಲಾಗುವುದರಿಂದ 1974ರ ನಂತರ ಹುಟ್ಟುವ ಮನುಷ್ಯರಿಗೆ ಸತ್ಯಯುಗಕ್ಕೆ ಸಂಬಂಧಿಸಿದ ಉನ್ನತ ಮನೋಮಯ ಕೋಶಗಳ ಅವಶ್ಯಕತೆ ಇದ್ದುದರಿಂದಲೇ ಅದನ್ನು ತಯಾರಿಸುವ ಕಾರ್ಖಾನೆಯ ಮೇಲ್ವಿಚಾರಣೆಯನ್ನು ಬ್ರಹ್ಮನ ಮಾನಸಪುತ್ರರಾದ ಸನಕ, ಸನಾತನ, ಸುಜಾತ ಹಾಗೂ ಸನತ್ಕುಮಾರ ಋಷಿಗಳು ನೋಡಿಕೊಳ್ಳುತ್ತಿದ್ದರಿಂದ ಬ್ರಹ್ಮಲೋಕದಿಂದ ಬಂದ ಕೋರಿಕೆಯನ್ನು ಕೂಡಲೇ ಅವರಿಗೆ ತಿಳಿಸಬೇಕಿತ್ತು. ಹಾಗಾಗಿ ಬ್ರಹ್ಮಲೋಕದಿಂದ ವಾಪಸ್ಸು ಬಂದ ಕೂಡಲೇ ಮಾರ್ಕಂಡೇಯ ಋಷಿಗಳು ಮಹರ್ಷಿ ಅಮರಾರವರನ್ನು ಕರೆದು ಮನೋಮಯ ಕೋಶಗಳನ್ನು ಉತ್ಪಾದಿಸುವ ಕಾರ್ಖಾನೆ ಇರುವ ಆಂಡ್ರೊಮೆಡಾ ಗ್ಯಾಲಕ್ಸಿಯ ಆ ಒಂದು ಭೂಮಿಗೆ ಹೋಗಿ ಸನಕ ಸನಾತನ ಋಷಿಗಳಿಗೆ ವಿಷಯ ತಿಳಿಸಿ ಎಂದು ಹೇಳಿ ಅವರನ್ನು ಅಲ್ಲಿಗೆ ಕಳುಹಿಸುತ್ತಾರೆ. ವಿಶಾಲವಾದ ಬ್ರಹ್ಮಾಂಡದಲ್ಲಿರುವ ಯಾವುದೇ ಒಂದು ನಿರ್ದಿಷ್ಟವಾದ ಜಾಗಕ್ಕೆ ದಾರಿ ತಪ್ಪದೆ ನೇರವಾಗಿ ಹೋಗಲು ಸಂಯಮ ಎಂಬ ತಂತ್ರವನ್ನು ಸಿದ್ಧಿಪಡಿಸಿಕೊಂಡಿದ್ದರಿಂದ ಅದನ್ನು ಪ್ರಯೋಗಿಸಿದ ಅಮರ ಕೂಡಲೇ ನಮ್ಮ ಆಕಾಶಗಂಗೆಗಿಂತಲೂ ದೊಡ್ಡದಾದ ಆಂಡ್ರೊಮೆಡಾ ಗ್ಯಾಲಕ್ಸಿಯ ಕಡೆಗೆ ಹೊರಡುತ್ತಾರೆ. ಸುಮಾರು 1 ಗಂಟೆಗಳ ಕಾಲ ತಮ್ಮ ಸೂಕ್ಷ್ಮ ಶರೀರದಲ್ಲಿ ಯಾನ ಮಾಡಿದ ನಂತರ ಅಮರ ಆ ಒಂದು ನಿರ್ದಿಷ್ಟವಾದ ಭೂಮಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗುತ್ತಾರೆ. ಕೂಡಲೇ ತಮ್ಮ ಸೂಕ್ಷ್ಮ ಶರೀರದಲ್ಲಿ ಆ ಭೂಮಿಯ ವಾತಾವರಣವನ್ನು ಪ್ರವೇಶಿಸುತ್ತಿದ್ದಂತೆ ಅವರ ದೇಹವು ಭಾರವಾಗಿ ಆ ಭೂಮಿಯ ಗುರುತ್ವಾಕರ್ಷಣೆಯ ಬಲದಿಂದ ರಭಸವಾಗಿ ಸೆಳೆಯಲ್ಪಟ್ಟು ಗಿಡಮರಗಳಿಂದ ಕೂಡಿದ್ದ ಒಂದು ಜಾಗದಲ್ಲಿ ಧೊಪ್ಪನೆ ಬೀಳುತ್ತಾರೆ. ತಾವು ಸೂಕ್ಷ್ಮ ಶರೀರದಲ್ಲಿ ಆ ಭೂಮಿಯನ್ನು ಪ್ರವೇಶಿಸಿದರೂ ಆ ವಾತಾವರಣದ ಪ್ರಭಾವದಿಂದ ಭೌತಿಕ ಶರೀರವನ್ನು ಪಡೆದುಕೊಂಡಿದ್ದರಿಂದ ಆಶ್ಚರ್ಯಗೊಂಡ ಅಮರ ತಾವು ಬಿದ್ದ ಜಾಗದಿಂದ ಏಳುತ್ತಲೇ ಸುತ್ತಮುತ್ತ ನೋಡುತ್ತಾರೆ. ಅಲ್ಲಿ ಅವರಿಗೆ ಯಾವುದೋ ಒಂದು ಜಾಗಕ್ಕೆ ಹೋಗುವ ದಾರಿ ಕಾಣುತ್ತದೆ. ಅಲ್ಲಿಂದ ನಡೆದುಕೊಂಡು ಸ್ವಲ್ಪ ದೂರ ಹೋದ ಮೇಲೆ ಅವರಿಗೆ ಒಂದು ಬೃಹತ್ ಗಾತ್ರದ ಕಮಾನಿನ ಆಕಾರದ ದ್ವಾರವು ಗೋಚರಿಸುತ್ತದೆ. ತಾವು ಹೋಗಬೇಕಿದ್ದ ಕಾರ್ಖಾನೆಯ ಕಟ್ಟಡದ ದಾರಿಯ ಬಗ್ಗೆ ಯೋಚಿಸುತ್ತಾ ಆ ದ್ವಾರದ ಬಳಿ ಹೋದ ಕೂಡಲೇ ಅವರಿಗೆ ಆಶ್ಚರ್ಯವಾಗುವಂತೆ ಆ ದ್ವಾರದ ಮೇಲೆ ಕೆತ್ತಲ್ಪಟ್ಟಿದ್ದ ಒಂದು ಅಪ್ಸರೆಯ ಚಿತ್ರವು ತನ್ನ ಸುಮಧುರವಾದ ಧ್ವನಿಯಿಂದ ಅಮರಾರವರನ್ನು ಉದ್ದೇಶಿಸುತ್ತಾ, ನೀವು ಈ ದ್ವಾರದಿಂದ ಹಾಗೆ ಮುಂದೆ ಸಾಗಿದರೆ ನಿಮಗೆ ಎರಡು ಕಣಿವೆಗಳ ಮಧ್ಯೆ ಇರುವ ಒಂದು ಸುಂದರವಾದ ನಗರವು ಕಾಣಿಸುತ್ತೆ. ಅಲ್ಲಿ ನಿಮಗೆ ಸನಕ ಸನಾದಿ ಸನತ್ಕುಮಾರ ಸುಜಾತ ಋಷಿಗಳು ಇರುವ ಕಟ್ಟಡವು ಸಿಗುತ್ತದೆ ಎಂದು ಹೇಳಿ ತನ್ನ ಮಾತನ್ನು ಮುಂದುವರಿಸುತ್ತಾ ಆ ಭೂಮಿಯ ರೀತಿ ರಿವಾಜುಗಳ ಬಗ್ಗೆ ವಿವರಿಸಲು ಶುರು ಮಾಡುತ್ತದೆ. ಈ ಲೋಕದಲ್ಲಿ ಎಲ್ಲವೂ ಸುವ್ಯವಸ್ಥೆಯಿಂದ ಕೂಡಿದ್ದು ಯಾವುದೇ ರೀತಿಯ ಹಿಂಸೆಗೆ ಆಸ್ಪದವಿಲ್ಲ. ಇಲ್ಲಿರುವ ಎಲ್ಲ ಪ್ರಾಣಿ ಪಕ್ಷಿಗಳು ಉನ್ನತ ಜೀವಿಗಳಾದ್ದರಿಂದ ಯಾವುದೇ ಕ್ರೂರ ಮೃಗಗಳು ಅಸ್ತಿತ್ವದಲ್ಲಿಲ್ಲ ಹಾಗೂ ಇಲ್ಲಿ ಯಾವುದೇ ಮನುಷ್ಯರು ಗಿಡ ಮರಗಳನ್ನು ಮುಟ್ಟುವುದಿಲ್ಲ. ಒಂದು ವೇಳೆ ಯಾವುದಾದರೂ ಹಣ್ಣುಗಳನ್ನು ತಿನ್ನಬೇಕೆಂದರೆ ಆ ಬಯಕೆಯನ್ನು ಆ ಮರದ ಬಳಿ ವ್ಯಕ್ತಪಡಿಸಿದರೆ ಅದೇ ಹಣ್ಣುಗಳನ್ನು ಕೊಡುವುದಾಗಿ ಹೇಳುತ್ತದೆ. ಹಾಗೂ ಕೊನೆಯದಾಗಿ ಅಮರಾರವರನ್ನು ಎಚ್ಚರಿಸುತ್ತಾ, ಇಲ್ಲಿನ ಯಾವುದೇ ಗಿಡ ಅಥವಾ ಮರದ ಭಾಗವನ್ನು ಮುಟ್ಟಬೇಡಿ ಹಾಗೂ ತುಳಿಯಬೇಡಿ ಎಂದು ಹೇಳಿ ತನ್ನ ಮಾತನ್ನು ಮುಗಿಸುತ್ತೆ. ಆ ಅಪ್ಸರೆಯ ರೂಪವು ಹೇಳಿದ್ದನ್ನು ಗಮನವಿಟ್ಟು ಕೇಳಿಸಿಕೊಂಡ ಅಮರ ಮನಸ್ಸಲ್ಲೇ ಅದಕ್ಕೆ ಧನ್ಯವಾದ ಅರ್ಪಿಸಿ ಹಾಗೆ ಆ ನಗರದ ಕಡೆಗೆ ನಡೆದುಕೊಂಡು ಹೋಗುತ್ತಾರೆ. ಹಾಗೇ ಸ್ವಲ್ಪ ದೂರ ಸಾಗಿದ ನಂತರ ಅಮರಾರವರಿಗೆ ತಾವು ಸಾಗುವ ದಾರಿಯಲ್ಲಿದ್ದ ಗಿಡ ಮರಗಳು ಹಠಾತ್ತನೆ ಪಿಸುಗುಡುತ್ತಾ ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳುವುದು ಕೇಳಿಸುತ್ತದೆ. ಇದರಿಂದ ಆಶ್ಚರ್ಯಗೊಂಡ ಅಮರ ತಮ್ಮ ಪಾದವನ್ನು ನೋಡಿಕೊಳ್ಳಲಾಗಿ ಅವರು ನಡೆದು ಬರುವಾಗ ಅಪ್ಪಿತಪ್ಪಿ ಹುಲ್ಲಿನ ಮೇಲೆ ಕಾಲಿಟ್ಟಿದ್ದರಿಂದ ಆ ಮರಗಳು ತಮ್ಮ ಮೇಲೆ ಕೋಪಗೊಂಡಿವೆ ಎಂದು ಅರಿಯುತ್ತಾರೆ. ಇದಾದ ಕೂಡಲೇ ಆ ಮರಗಳು ತಮ್ಮಲ್ಲಿದ್ದ ಹಣ್ಣುಗಳಿಂದ ಅಮರರವರತ್ತ ಎಸೆದು ದಾಳಿ ಮಾಡಲು ಪ್ರಾರಂಭಿಸುತ್ತವೆ. ಹಾಗೂ ಈ ದಾಳಿಯಿಂದ ತಪ್ಪಿಸಿಕೊಳ್ಳಲು ಅಲ್ಲಿಂದ ಕಾಲ್ಕಿತ್ತ ಅಮರ ಸುಮಾರು ದೂರ ಓಡಿಬಂದು ರಸ್ತೆಯ ಬದಿಯಲ್ಲಿದ್ದ ಒಂದು ಮನೆಯ ಮುಂದೆ ಬಂದು ನಿಲ್ಲುತ್ತಾರೆ. ಹಾಗೆ ಓಡಿದ್ದರಿಂದ ಆಯಾಸವಾಗಿ ಹಸಿವಾಗಿದ್ದರಿಂದ ಆ ಮನೆಯನ್ನು ಪ್ರವೇಶಿಸಿ ಒಳಗೆ ಓರ್ವ ಯುವತಿಯನ್ನು ಊಟ ಕೊಡುವಂತೆ ವಿನಂತಿಸುತ್ತಾರೆ. ಅದಕ್ಕೆ ನಕ್ಕ ಆ ಯುವತಿ ಅಮರರವರನ್ನು ನೋಡುತ್ತಾ, ಈ ಭೂಮಿಯಲ್ಲಿ ಜನರು ವಾರಕ್ಕೆ ಒಂದು ಬಾರಿ ಮಾತ್ರ ಊಟ ಮಾಡುವುದಾಗಿಯೂ ಹಾಗೂ ಆ ದಿನ ಅವತ್ತಲ್ಲವಾದ್ದರಿಂದ ಅಡುಗೆಯನ್ನು ಮಾಡಿಲ್ಲವೆಂದು, ಆದರೆ ಸ್ವಲ್ಪ ಸಮಯ ಕಾದರೆ ಅಡುಗೆ ಮಾಡಿ ಬಡಿಸುವುದಾಗಿ ಹೇಳುತ್ತಾಳೆ. ಇದಾದ ಸ್ವಲ್ಪ ಹೊತ್ತಿನ ನಂತರ ರುಚಿಯಾದ ಊಟವನ್ನು ಮಾಡಿದ ಅಮರ ಆ ಯುವತಿಗೆ ಧನ್ಯವಾದ ಅರ್ಪಿಸಿ ಅಲ್ಲಿಂದ ತೆರಳುತ್ತಾರೆ. ಮುಖ್ಯ ದ್ವಾರದಲ್ಲಿದ್ದ ಅಪ್ಸರೆ ಹೇಳಿದ್ದ ದಾರಿಯಲ್ಲೇ ಸಾಗಿದ ಅಮರ ಅವರಿಗೆ ಎರಡು ಸುಂದರವಾದ ಪರ್ವತಗಳ ಮಧ್ಯೆ ಇರುವ ಕಣಿವೆಯಲ್ಲಿ ಒಂದು ಸುಂದರವಾದ ನಗರ ಕಾಣಿಸುತ್ತದೆ. ಆಧುನಿಕ ಕಟ್ಟಡಗಳು ಹಾಗೂ ಸ್ವಚ್ಛವಾದ ರಸ್ತೆಗಳಿಂದ ಕಂಗೊಳಿಸುತ್ತಿದ್ದ ಆ ನಗರದ ದಾರಿಯಲ್ಲೇ ಹಾಗೆ ನಡೆದುಕೊಂಡು ಹೋದ ಅಮರ ಸಹೃದಯ ನಗುಮುಖದಿಂದ ಕೂಡಿದ ಜನರನ್ನು ನೋಡಿ ಸಂತೋಷಪಡುತ್ತಾರೆ. ಕೊನೆಗೂ ಸನಕ ಸನಾತನ ಸನತ್ಕುಮಾರ ಋಷಿಗಳು ವಾಸಿಸುವ ಕಟ್ಟಡದ ಬಳಿ ಹೋದ ಕೂಡಲೇ ಅವರನ್ನು ಓರ್ವ ವ್ಯಕ್ತಿ ಆದರದಿಂದ ಬರಮಾಡಿಕೊಂಡು ಅವರ ಪ್ರಾತರ್ವಿಧಿಗಳ ಬಗ್ಗೆ ವಿಚಾರಿಸುತ್ತಾರೆ. ಇದಾದ ನಂತರ ಸನಕ ಸನಾತನ ಸನತ್ಕುಮಾರ ಸುಜಾತ ಋಷಿಗಳನ್ನು ಭೇಟಿಯಾದ ಅಮರ ಅವರನ್ನು ಕಂಡ ಕೂಡಲೇ ನಮಸ್ಕರಿಸಿ, ಬ್ರಹ್ಮಲೋಕದಲ್ಲಿ ಸತ್ಯಯುಗಕ್ಕೆ ಬೇಕಾದ ಮನೋಮಯ ಕೋಶಗಳ ಅವಶ್ಯಕತೆ ಇದ್ದು ಈ ವಿಷಯವನ್ನು ತಿಳಿಸಲು ತಾವು ಬಂದಿದ್ದಾಗಿ ಅವರಿಗೆ ತಿಳಿಸುತ್ತಾರೆ. ಇದಾದ ನಂತರ ಅಮರ ಆ ಭೂಮಿಯ ವಾತಾವರಣವು ಪ್ರವೇಶಿಸುತ್ತಿದ್ದಂತೆ ತಾವು ಸೂಕ್ಷ್ಮ ಶರೀರದಲ್ಲಿದ್ದರೂ ಭೌತಿಕ ಶರೀರವು ಹೇಗೆ ಸೇರಿಕೊಂಡಿತು ಎಂದು ಕುತೂಹಲದಿಂದ ಸನಕಾದಿ ಋಷಿಗಳನ್ನು ಕೇಳುತ್ತಾರೆ. ಅದಕ್ಕೆ ಉತ್ತರಿಸುತ್ತಾ ಆ ಮಹರ್ಷಿಗಳು ತಮ್ಮ ಭೂಮಿಯಲ್ಲಿ ಮನುಷ್ಯರಿಗೆ ಬೇಕಾಗಿರುವ ಮನೋಮಯ ಕೋಶವನ್ನು ಅತ್ಯಂತ ಗೌಪ್ಯವಾಗಿ ತಯಾರಿಸುತ್ತಿರುವುದರಿಂದ ಆ ಕೆಲಸವನ್ನು ಭಂಗ ಮಾಡಲು ರಾಕ್ಷಸರು ಪ್ರಯತ್ನಿಸುವುದರಿಂದ ಅವರೇನಾದರೂ ರಹಸ್ಯವಾಗಿ ಅಲ್ಲಿಗೆ ಬಂದರೆ ತಮ್ಮ ಕಣ್ಗಾವಲಿನಿಂದ ತಪ್ಪಿಸಿಕೊಳ್ಳದೇ ಇರಲು ಈ ರೀತಿಯ ಭದ್ರತಾ ವ್ಯವಸ್ಥೆಯನ್ನು ಮಾಡಿರುವುದಾಗಿ ಹೇಳುತ್ತಾ ಅಮರರವರನ್ನು ಸನಕಾದಿ ಮಹರ್ಷಿಗಳು ಮನೋಮಯ ಕೋಶಗಳನ್ನು ಸೃಷ್ಟಿ ಮಾಡುವ ಕಾರ್ಖಾನೆಗೆ ಕರೆದುಕೊಂಡು ಹೋಗುತ್ತಾರೆ. ಬೃಹತ್ತಾದ ಆ ಕಾರ್ಖಾನೆಯ ಒಳಗೆ ಹೋದ ಅಮರರವರಿಗೆ ಅಲ್ಲಿ ಎರಡು ದೈತ್ಯವಾದ ಯಜ್ಞಕುಂಡಗಳು ಗೋಚರಿಸುತ್ತವೆ. ಆ ಯಜ್ಞಕುಂಡಗಳ ಸುತ್ತಲೂ ಕೂತಿದ್ದ ಹಲವಾರು ಋಷಿಗಳು ಮಂತ್ರೋಚ್ಚಾರಣೆ ಮಾಡುತ್ತಾ ಕೆಲವು ದ್ರವ್ಯಗಳನ್ನು ಅದಕ್ಕೆ ಹಾಕಿದ ಕೂಡಲೇ ಅದು ಉರಿದು ಆ ಎರಡೂ ಯಜ್ಞಕುಂಡಗಳ ಮೇಲೆ ನೇತು ಹಾಕಿದ್ದ ಎರಡು ದೊಡ್ಡ ಗೋಳಗಳು ಬಿಸಿಯಾಗಿ ಎಡಬದಿಯಲ್ಲಿದ್ದ ಗೋಳದಿಂದ ಹೊರಬಂದ ಬೆಳಕಿನಿಂದ ಹಳದಿ ಬಣ್ಣದ ವಸ್ತುವು ಸೃಷ್ಟಿಯಾಗಿ, ಬಲಭಾಗದ ಗೋಳದಿಂದ ಹೊರಬಂದ ಬೆಳಕಿನಿಂದ ನೀಲಿ ಬಣ್ಣದ ವಸ್ತುವು ಸೃಷ್ಟಿಯಾಗಿ, ತದನಂತರ ಆ ಎರಡೂ ವಸ್ತುಗಳು ಪರಸ್ಪರ ಆಕರ್ಷಣೆಗೊಂಡು ಮಧ್ಯದಲ್ಲಿ ಘರ್ಷಣೆಯಾದಾಗ ಸ್ಫೋಟಗೊಂಡು ಆ ಜಾಗದಲ್ಲಿ ಮಗುವಿನ ಭ್ರೂಣದಂತಹ ಸೂಕ್ಷ್ಮ ವಸ್ತುವು ಸೃಷ್ಟಿಯಾಗುವ ಕ್ರಿಯೆಯನ್ನು ಸವಿವರವಾಗಿ ನೋಡುತ್ತಾರೆ. ಈ ರೀತಿ ಹಲವಾರು ಹೊಸ ಮನೋಮಯ ಕೋಶಗಳು ಸೃಷ್ಟಿಯಾಗುತ್ತಿರುವುದನ್ನು ನೋಡುತ್ತಿದ್ದ ಅಮರಾರವರನ್ನು ಸನಕಾದಿ ಋಷಿಗಳು ಅವರನ್ನು ಆ ಮನೋಮಯ ಕೋಶಗಳನ್ನು ಬ್ರಹ್ಮಲೋಕಕ್ಕೆ ಕಳುಹಿಸಲು ಜೋಡಿಸಿಟ್ಟಿದ್ದ ಕೋಣೆಗೆ ಕರೆದುಕೊಂಡು ಹೋಗಿ ತೋರಿಸುತ್ತಾರೆ. ಇದೆಲ್ಲ ಪ್ರಕ್ರಿಯೆಯನ್ನು ನೋಡಿ ರೋಮಾಂಚನಗೊಂಡ ಅಮರ ಆ ಜಾಗವನ್ನು ಬಹಳ ಇಷ್ಟಪಡುತ್ತಾರೆ. ಆದರೆ ಅವರು ಅಲ್ಲಿಂದ ಹೊರಡುವ ಸಮಯ ಬಂದಿದೆಯೆಂದು ತಿಳಿಸಿದ ಸನಕಾದಿ ಋಷಿಗಳು ಅವರನ್ನು ಬೀಳ್ಕೊಡುತ್ತಾ ತಾವು ಆ ಭೂಮಿಗೆ ಬಂದಾಗ ಪಡೆದುಕೊಂಡಿದ್ದ ಭೌತಿಕ ಶರೀರವನ್ನು ತ್ಯಜಿಸಿ ಹೋಗಬೇಕೆಂದು ಹಾಗೂ ಅದಕ್ಕಾಗಿ ಏನು ಮಾಡಬೇಕು ಎಂಬುದನ್ನು ವಿವರವಾಗಿ ತಿಳಿಸಿ ಅಮರಾರವರನ್ನು ಆ ನಗರದ ಹೊರವಲಯದಲ್ಲಿದ್ದ ಒಂದು ಗುಹೆಯ ಕಡೆ ಕಳುಹಿಸುತ್ತಾರೆ. ಸನಕಾದಿ ಋಷಿಗಳು ಹೇಳಿದ ರೀತಿಯಲ್ಲಿಯೇ ಆ ಗುಹೆಯನ್ನು ತಲುಪಿದ ಅಮರ ಅದರೊಳಗೆ ಸುಮಾರು ದೂರ ಸಾಗುತ್ತಾರೆ ಹಾಗೂ ಅಲ್ಲಿ ಅವರಿಗೆ ಬೃಹತ್ ಕಮಲಗಳು ಇರುವ ಒಂದು ಸೊಗಸಾದ ಸರೋವರವು ಕಾಣಿಸುತ್ತದೆ. ಆ ಸರೋವರದ ಮಧ್ಯಭಾಗದಲ್ಲಿದ್ದ ಒಂದು ಬೃಹತ್ ವೇದಿಕೆಯನ್ನು ನೋಡಿ ಸನಕಾದಿ ಋಷಿಗಳು ಹೇಳಿದಂತೆಯೇ ಅದರ ಮೇಲೆ ಹೋಗಿ ನಿಲ್ಲುತ್ತಾರೆ. ಅವರು ನಿಂತ ಸುಮಾರು ಸಮಯದ ನಂತರ ಆ ಭೂಮಿಯ ಮೇಲೆ ಸೂರ್ಯೋದಯವಾಗುತ್ತಿದ್ದಂತೆ ಆ ಸರೋವರದ ಕಮಲಗಳು ಅರಳಿಕೊಂಡು ಪ್ರತಿಯೊಂದು ಕಮಲದಿಂದಲೂ ಒಂದೊಂದು ಅಪ್ಸರೆಯರು ಹೊರಬಂದು ಅಮರ ನಿಂತಿದ್ದ ಆ ಬೃಹತ್ ವೇದಿಕೆಯ ಮೇಲೆ ಬಂದು ನಿಂತು ಉದಯಿಸಲಿರುವ ಸೂರ್ಯನನ್ನು ಪೂಜಿಸಲು ಕಾಯುತ್ತಾರೆ. ಇದಾದ ಸ್ವಲ್ಪ ಹೊತ್ತಿಗೆ ಸೂರ್ಯನ ಕಿರಣಗಳೊಡನೆ ಪ್ರತ್ಯಕ್ಷನಾದ ಆ ಭೂಮಿಯ ಸೂರ್ಯನಾರಾಯಣನು ಅಮರರವರನ್ನು ನೋಡಿ, ನೀವು ಈ ಕೂಡಲೇ ನಿಮ್ಮ ಭೌತಿಕ ಶರೀರವನ್ನು ಬಿಟ್ಟು ಹಿಂದೆ ಸರಿಯಿರಿ ಎಂದು ಹೇಳುತ್ತಾರೆ. ಆಗ ಅಮರ ತಾವು ಅಲ್ಲಿ ಪಡೆದುಕೊಂಡಿದ್ದ ಭೌತಿಕ ಶರೀರದಿಂದ ಹೊರಬಂದು ಹಿಂದೆ ನಿಂತ ಕೂಡಲೇ ಸೂರ್ಯದೇವನು ಆ ಭೌತಿಕ ಶರೀರದ ತಲೆಯನ್ನು ತನ್ನ ಕೈಗಳಿಂದ ಮುಟ್ಟಿದ ಕೂಡಲೇ ಅದೃಶ್ಯವಾಗುತ್ತದೆ. ಇದಾದ ಕೂಡಲೇ ತಮ್ಮ ಸೂಕ್ಷ್ಮ ಶರೀರದಿಂದಲೇ ಸೂರ್ಯನಾರಾಯಣನನ್ನು ನಮಸ್ಕರಿಸಿದ ಅಮರ ಆ ಭೂಮಿಯ ಹೊರಗೆ ಬಂದು ನೇರವಾಗಿ ಸಪ್ತಋಷಿಗಳ ಕೇಂದ್ರಸ್ಥಾನವಾದ ಕೈಲಾಸ ಪರ್ವತಕ್ಕೆ ಬಂದು ಅಲ್ಲಿ ನಡೆದ ಕೆಲಸಗಳ ವರದಿಯನ್ನು ಮಾರ್ಕಂಡೇಯರಿಗೆ ಒಪ್ಪಿಸುತ್ತಾರೆ. ತದನಂತರ ಆ ಸಂದೇಶವನ್ನು ತಿಳಿಸಲು ಮಾರ್ಕಂಡೇಯರು ಯಾಕೆ ಅಮರಾರವರನ್ನು ಕಳುಹಿಸಿದರು ಎಂದು ಕೇಳಲಾಗಿ ಮಾರ್ಕಂಡೇಯರು, ನೀವು ಈ ಭೂಮಿಯ ಮೇಲೆ ಪ್ರಳಯದ ಕೆಲಸವನ್ನು ಮುಗಿಸಿದ ಕೂಡಲೇ ನಿಮ್ಮನ್ನು ಆಂಡ್ರೊಮೆಡಾ ಗ್ಯಾಲಕ್ಸಿಯಲ್ಲಿನ ಆ ಮನೋಮಯ ಕೋಶ ಉತ್ಪಾದಿಸುವ ಭೂಮಿಗೆ ಕಳುಹಿಸಲ್ಪಡುವುದರಿಂದ ಆ ಕೆಲಸದ ವಿವರಗಳನ್ನು ತಿಳಿದುಕೊಳ್ಳಲು ಇದು ಸುಸಂದರ್ಭವಾಗಿರುವುದರಿಂದ ನಿಮ್ಮನ್ನು ಅಲ್ಲಿ ಆ ಕೆಲಸಕ್ಕೆ ಕಳುಹಿಸಿದ್ದಾಗಿ ವಿವರಿಸುತ್ತಾರೆ.
ಈ ರೀತಿಯಾಗಿ ಮಹರ್ಷಿ ಅಮರಾರವರು 1982ರಿಂದ ಆಂಡ್ರೊಮೆಡಾ ಗ್ಯಾಲಕ್ಸಿಯಲ್ಲಿರುವ ಆ ಒಂದು ಸತ್ಯಯುಗಕ್ಕೆ ಬೇಕಾದ ಮನೋಮಯ ಕೋಶ ಉತ್ಪಾದಿಸುವ ಕಾರ್ಖಾನೆಯ ನಿರ್ವಹಣೆಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದ.